ರೈತ ಬಂಧುಗಳೇ, ನಿಮಗೊಂದು ಶುಭ ಸುದ್ದಿ ಏನು ಗೊತ್ತಾ? ನೋಡ್ರಿ, ಫ್ಲೋರೋಜಾ ಕಂಪ್ನಿಯವರು ಎಂಥ ತಳಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಮತ್ತು ಇಲ್ಲೊಂದು ಕಟ್ ಮಾಡಿದ್ದಾರೆ, ಒಂಬತ್ತಿದ್ದಾವೆ. ಬಟ್ ನಾನು ಹೇಳ್ತಾ ಇರೋದು ನಿಮಗೊಂದು ಒಳ್ಳೆಯ ಅವಕಾಶ ಇದೆ ರೈತರೇ. ಒಂದು ಗಿಡದಲ್ಲಿ ನಾವು ಬರಬೇಕಾದಂಥ ರೈತರಿಗೆ ಆದಾಯ ಎಷ್ಟು ಗೊತ್ತಾ? ಒಂದು ಗಿಡಕ್ಕೆ ನಿಮಗೆ ಏಳು ಕಾಯಿ ಬಂದರೆ ಸಾಕು, ನಿಮ್ಮ ಜೀವನ ಪಾವನ ಆಗುತ್ತೆ. ಯಾಕಂದರೆ ಒಂದು ಕೆ ಜಿಯ ಬೆಲೆ ಮೂವತ್ತು ರೂಪಾಯಿ ಕಂಪ್ನಿ ಕೊಟ್ಟಿದ್ದೆ ಐದು ವರ್ಷದವರೆಗೆ. ಐದು ವರ್ಷ ಆದಮೇಲೆ ರೇಟ್ ಜಂಪ್ ಆಗುತ್ತೆ. ನಿಮಗೆ ಸದ್ಯದಲ್ಲಿ ನಾನು ಹೇಳ್ಬೇಕಂದ್ರೆ ಈ ತಾಯಿ ಹೈಬ್ರಿಡ್ ಅನ್ನೋ ತಳಿಯನ್ನು ರೈತರಿಗಾಗಿ ಮೀಸಲಿಟ್ಟು ತಂದು ಕೊಟ್ಟಿದ್ದಾರೆ. ಇದು ನಮಗೆ ಬೈಬ್ಯಾಕ್ ಇದೆ, ನಾವೇ ತೊಗೊಳ್ತೀವಿ, ಕಾಯಿ ನಾವೇ ತೊಗೊಳ್ತೀವಿ, ಮತ್ತು ಈ ಕ ಬೈ ಬೈ ಪ್ರಾಡಕ್ಟ್ ನಾವೇ ಮಾಡ್ತಾಯಿದ್ದೀವಿ. ಅಂದರೆ ನಿಮಗೆ ಗಿಡ ಕೊಟ್ಬಿಟ್ಟು ನಾಟಿ ಮಾಡಿಸಿ ಪ್ರತಿ ತಿಂಗಳು ನಿಮಗೆ ವಿಸಿಟ್ ಕೊಟ್ಬಿಟ್ಟು ಎಲ್ಲ ಸಲಹೆ ಹೇಳಿ ಅದನ್ನು ಬೆಳೆದು ಕಾಯಿ ಬಂದದನ್ನ ನಾವೇ ವಾಪಸ್ ತೊಗೊಳ್ತೀವಿ ಮೂವತ್ತು ರೂಪಾಯಿ ಕೆ ಜಿ ಅಂತೆ. ನೀವು ಮಾರ್ಕೆಟ್ ಹುಡ್ಕೋದು ಬೇಕಾಗಿಲ್ಲ, ನೀವು ಟ್ರಾನ್ಸ್ಪೋರ್ಟಿಂಗ್ ಮಾಡೋದು ಬೇಕಾಗಿಲ್ಲ, ಮತ್ತು ನೀವು ಪರದಾಡೋಂಥ ಅವಶ್ಯಕತೆ ಇಲ್ಲ. ನಿಮಗೆ ಒಂದು ಗಿಡದಲ್ಲಿ ಕಮ್ಮಿ ಅಂದರೆ ಮೂವತ್ತೈದು ಕೆ ಜಿ ಬರುತ್ತೆ ಏಳು ಕಾಯಿ ಬಂದರೆ. ಐದು ಕೆ ಜಿ ಅವರೇಜ್ ಇಟ್ಕೊಳ್ಳಿ, ಎರಡು ಕೆ ಜಿ ಮ್ಯಾಗಿರೋದು ಕಟ್ ಮಾಡ್ತೀವಿ ನಾವು. ನಿಮಗೆ ಎರಡು ಕೆ ಜಿ ಮ್ಯಾಗಿರೋದು ಕಟ್ ಮಾಡೋದು ಅವರೇಜ್ ಆರು ಏಳು ಎಂಟು ಕೆ ಜಿವರೆಗೆ ಬರುತ್ತೆ. ಬಟ್ ನಾವು ಮಾಡ್ತಾ ಇರೋದು ಐದು ಕೆ ಜಿ ಅವರೇಜ್ ಇಟ್ಕೊಂಡ್ರೆ ಏಳು ಐದಲೇ ಮೂವತ್ತೈದು ಕೆ ಜಿ ಆಯಿತು. ಇಂಟು ಮೂವತ್ತು ರೂಪಾಯಿ ರೇಟ್ ಕೊಟ್ಟರೆ ಸಾವಿರದ ಐವತ್ತು ರೂಪಾಯಿ ಸಿಗ್ತಾರೆ ನಿಮಗೆ ಒಂದು ಗಿಡಕ್ಕೆ. ಒಂದು ಗಿಡಕ್ಕೆ ಸಾವಿರದ ಐವತ್ತು ರೂಪಾಯಿ ಸಿಕ್ಕರೆ ಏನಾಯಿತು? ಮುನ್ನೂರು ಗಿಡಕ್ಕೆ ಎಷ್ಟಾಯಿತು? ಮೂರು ಲಕ್ಷ ಹದಿನೈದು ಸಾವಿರ ರೂಪಾಯಿ ದುಡ್ಡು ಸಿಕ್ತು. ಇದಕ್ಕಿಂತ ದುಡ್ಡು ಬೇಕಂದ್ರೆ ರೈತರೇ ನಿಮಗೆ ತುಂಬ ಬೆನಿಫಿಟ್ ಇದೆ. ಯಾರು ಬೇಕಾದ್ರೆ ರೈತರು ಹಾಕ್ಕೊಳ್ಳಿ. ನಾನು ಇರೋದು ಗೊಲ್ಲಿಂಗಮ್ಮನಹಳ್ಳಿ. ಗೊಲ್ಲಿಂಗಮ್ಮನಹಳ್ಳಿಯಿಂದ ಸುತ್ತ ನೂರು ಕಿಲೋಮೀಟ್ರ್ ತೊಗೊಂಡ್ರೆ ಬಳ್ಳಾರಿ ಇದೆ, ವಿಜಯನಗರ ಇದೆ, ಚಿತ್ರದುರ್ಗ ಮಧ್ಯದಲ್ಲಿದ್ದೀನಿ ನಾನು. ನನ್ನ ನಂಬರ್ ತೊಗೊಳ್ಳಿ, ನಾನು ಫೀಲ್ಡ್ ಎಕ್ಸಿಕ್ಯೂಟಿವ್, ನಿಮ್ಮ ಫೀಲ್ಡಿಗೆ ಬಂದು ವಿಸಿಟ್ ಮಾಡ್ತೀನಿ. ನಾನು ನಿಮ್ಮ ಸಾಯಿಲ್ ನೋಡಿದೆ ಅಂದರೆ ನಿಮ್ಮ ನಿಮ್ಮ ಭೂಮಿ ನೋಡಿಬಿಟ್ಟಾದ್ರೆ ಮಾತ್ರ ನಾನು ಕೊಡೋದು, ಸುಮ್ಮನೆ ಕೊಡೋಲ್ಲ. ನಮಗೆ ನಮಗೆ ಗಿಡಕ್ಕೆ ಅಗ್ರಿಮೆಂಟ್ ಇರುತ್ತೆ, ನೀವು ಅಗ್ರಿಮೆಂಟ್ ಪ್ರಕಾರ ಕೊಡ್ತೀನಿ. ನೀವು ಕಾಯಿ ನಾವು ನಿಮಗೆ ಕೊಡ್ತೀವಿ ಅಂದರೆ ಗಿಡ ಕೊಡ್ತೀವಿ, ಇಲ್ಲಾಂದರೆ ಗಿಡ ಕೊಡಲ್ಲ. ಹಾಗಾಗಿ ಯಾರು ಬೇಕಾದ್ರೂ ರೈತರು ಹಾಕ್ಕೋಬೋದು. ಇಂಥ ಅವಕಾಶ ಮತ್ತೆ ಸಿಗಲ್ಲ. ಇನ್ನು ಒಂದು ತಿಂಗಳು ಬಾಕಿ ಇದೆ. ಆ ಬಾಕಿ ಒಳಗೆ ಯಾರ್ಯಾರು ಅಡ್ವಾನ್ಸ್ಗಳು ಮಾಡ್ಕೋತೀರೋ ಮಾಡ್ಕೊಳ್ಳಿ. ನನ್ನ ನಂಬರ್ ಬೇಕಾದರೆ ತೊಗೊಳ್ಳಿ, ಎಂಟು ಒಂಬತ್ತು ಸೊನ್ನೆ ನಾಲ್ಕು ಆರು ಡಬಲ್ ಮೂರು ಸೊನ್ನೆ ಎರಡು ಒಂದಕ್ಕೆ ಕರೆ ಮಾಡಿ. ಇದು ನಿಮಗೇನು ಬೇಕೋ ಸಲಹೆ ಮತ್ತೆ ಕೊಡ್ತೀನಿ. ನನ್ನದು ಸ್ವಂತ ಊರು ಗೊಲ್ಲಲಿಂಗಮ್ಮನಹಳ್ಳಿ, ಸಂಡೂರು ತಾಲೂಕು, ಬಳ್ಳಾರಿ ಡಿಸ್ಟಿಕ್. ನಾನು ನಾನು ಚಿತ್ರದುರ್ಗದಿಂದ ಈ ಕಡೆ ನೂರು ಕಿಲೋಮೀಟ್ರ್ ಒಳಗಡೆ ಇದ್ದೀನಿ, ಬಳ್ಳಾರಿಯಿಂದ ಐವತ್ತು ಕಿಲೋಮೀಟ್ರ್ ಒಳಗಡೆ ಇದ್ದೀನಿ, ವಿಜಯನಗರದಿಂದ ಅರವತ್ತು ಕಿಲೋಮೀಟ್ರ್ ಒಳಗಡೆ ಇದ್ದೀನಿ. ನಾನು ಯಾವ ಕಡೆ ಸರೌಂಡಿಂಗ್ ಮಾಡಿದ್ರು ಅಪ್ ಟು ಇಲ್ಲಿಂದ ಸಿರುಗುಪ್ಪವರೆಗೆ ಹೋಗ್ಬೋದು, ಬಳ್ಳಾರಿ ಬಿಟ್ಟು ಈ ಕಡೆ ಹೊಸಪೇಟೆ ಆಚೆಗೆ ಹೋಗ್ಬೋದು. ಇಲ್ಲಿ ಬಿಟ್ಟರೆ ಮತ್ತು ಕೊಟ್ಟೂರು ಈ ಭಾಗದಲ್ಲಿ ಕಾನಹೊಸಳ್ಳಿ ಈ ಭಾಗಗಳೆಲ್ಲ ನಾನು ತಿರುಗ್ಬೋದು. ಇಲ್ಲ ಅಂತೀನಲ್ಲ, ಚಿತ್ರದುರ್ಗ ಭಾಗ ಎಲ್ಲ ತಿರುಗ್ಬೋದು. ಇಂಥ ಅವಕಾಶಗಳಿದ್ದಾವೆ. ನನ್ನ ನಂಬರ್ ಯಾರು ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಬಾಳು ಬಂಗಾರವಾಗಲಿ. Thank you.